ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಪ್ರಾಪ್ತ ವಯಸ್ಸಿನವರು ಚಲಾಯಿಸುತ್ತಿದ್ದ ಮೋಟಾರು ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಚಲಾಯಿಸುತ್ತಿದ್ದ ಹತ್ತೊಂಬತ್ತು ಮೋಟಾರು ವಾಹನಗಳನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ನಿರ್ದೇಶನದಂತೆ ಮೋಟಾರು ವಾಹನಗಳನ್ನು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ಸೆಕ್ಷನ್ ನೂರ ತೊಂಬತ್ತೊಂಬತ್ತರ ಎ ಅನ್ವಯ ವಾಹನಗಳನ್ನು ವಶಕ್ಕೆ ಪಡೆಯಲಾಗಿದೆ. ಮಾಜಿ ಸಚಿವ ಪ್ರಭು ಸಿಂಗ್ ಚೌಹಾಣ್ ಪುತ್ರನ ವಿರುದ್ಧ ಅತ್ಯಾಚಾರ ಆರೋಪ ಕೇಳಿ ಬರ್ತಾ ಇದ್ದು ಎಫ್ಐಆರ್ ದಾಖಲಾಗಿದೆ. ಸಂತ್ರಸ್ತ ಯುವತಿ ಬೀದರ್ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ದೂರು ಆಧರಿಸಿ ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತೆರಡು ಎರಡು, ಮುನ್ನೂರ ಅರವತ್ತಾರು, ಮುನ್ನೂರ ಇಪ್ಪತ್ನಾಲ್ಕು, ಐನೂರ ಆರರ ಅಡಿ ಪ್ರಕರಣ ದಾಖಲಾಗಿದ್ದು ತನಿಖೆ ಶುರುವಾಗಿದೆ. ನಿನ್ನೆ ಮೈಸೂರಿನಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ನಡೆದ ಸಮಾವೇಶದಲ್ಲಿ ಸಿಎಂ siddaramaiah ಅವರು ಡಿಸಿಎಂ dkshivakumar ಉಲ್ಲೇಖ ಮಾಡದೇ ಇದ್ದಿದ್ದು ರಾಜಕೀಯ ಕೋಲಾಹಲಕ್ಕೆ ಕಾರಣವಾಗಿತ್ತು. ಇದೀಗ ಈ ವಿವಾದಕ್ಕೆ ಸಿಎಂ ಅವರೇ ಸ್ವತಃ ಸ್ಪಷ್ಟನೆ ನೀಡಿದ್ದಾರೆ. ನಿನ್ನೆ ಮೈಸೂರಿನಲ್ಲಿ ಸರ್ಕಾರದ ವತಿಯಿಂದ ಸಮಾವೇಶವನ್ನ ಆಯೋಜಿಸಲಾಗಿತ್ತು. ಡಿಸಿಎಂ dkshivakumar ಅವರು ಕಾರ್ಯಕ್ರಮದಲ್ಲಿ ಆ ಒಂದು ವೇಳೆಯಲ್ಲಿ ಇರದಿದ್ದ ಕಾರಣ ಅವರ ಹೆಸರನ್ನ ನಾನು ಸಹಜವಾಗಿ ತೆಗೆದುಕೊಳ್ಳಲಿಲ್ಲ. ಇದರಲ್ಲಿ ಅವಮಾನ ಮಾಡುವ ಪ್ರಶ್ನೆ ಎಲ್ಲಿದೆ? ಬಿಜೆಪಿಯವರು ಮೊಸರಿನಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಹಾಗೂ dkshivakumar ನಡುವೆ ಒಡಕು ಉಂಟು ಮಾಡುವ ಉದ್ದೇಶದಿಂದ ಇಂತಹ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಇದರಿಂದ ರಾಜಕೀಯ ಲಾಭವಾಗಬಹುದೆಂಬ ಭ್ರಮೆ ಬಿಜೆಪಿಯವರಿಗಿದ್ದು ಅದು ಸದಾ ಭ್ರಮೆ ಭ್ರಮೆಯಾಗಿಯೇ ಇರಲಿದೆ ಎಂದು ಹೇಳಿದರು.
ಅಂತ ಹೇಳ್ಬಿಟ್ಟು ಇರ್ಲಿಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ನಾನು ಇರಲೇ ಇಲ್ಲ ನಾನು.
ಸಿ ಬಿಜೆಪಿಯವರು ಮೊಸರು ಕಲ್ಲು ಹುಡ್ಕೋವಂಥವ್ರು ಯಾವಾಗಲೂ. ಸಿ ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು. ಆ ಅವಮಾನ ಎಲ್ಲಿ ಮಾಡ್ದು? ಎಲ್ಲಪ್ಪ
ಬಿಜೆಪಿ ಹೇಳುವಂತ
ಇಲ್ಲ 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 ಅವ್ರು ಬಂದ್ರೆ ಕೇಳ್ತೀವಿ.
ನೀವು ಅವ್ರು ಕೇಳಿದ್ರೇನ್ರಿ ಅವಮಾನ ಮಾಡ್ಲಿಲ್ಲ ಅಂತ
ಇಲ್ಲ, ಕೇಳ್ತೀವಿ, ಇಲ್ಲ ಬಂದಿಲ್ಲ ಸರ್ ಅವರು.
ಬಂದಿಲ್ಲ ಸರ್,
ಹೇಳ್ಬೇಕಾಗಿತ್ತಲ್ಲ ನೀವು.
ಇನ್ನು ಬಂದಿಲ್ಲ ಸರ್, ಬದಲಾಗಿ.
ಅವ್ರು ಬಂದ್ರೆ ನೀವ್ dkshivakumar ಅವರು ಅವಮಾನ ಮಾಡಿದ್ರು ಅಂತ
ನೋಡಪ್ಪ, ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು.
ಹೇಳ್ ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಬೇರೆ ಕಡೆ
ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರ್ಲಿಲ್ಲ ಅವರು.
ಅವರು ಇರ್ಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು.
ಎಂತ?
ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ. ಇರ್ಲಿಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ನಾನು ಇರಲೇ ಇಲ್ಲ ನಾನು.
ಸಿ ಬಿಜೆಪಿಯವರು ಮೊಸರು ಕಲ್ಲು ಹುಡ್ಕೋವಂಥವ್ರು ಯಾವಾಗ. ಸಿ ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು. ಆ ಅವಮಾನ ಎಲ್ಲಿ ಮಾಡ್ದು? ಎಲ್ಲಪ್ಪ
ಬಿಜೆಪಿ ಹೇಳುವಂತ
ಇಲ್ಲ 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 ಅವ್ರು ಬಂದ್ರೆ ಕೇಳ್ತೀವಿ.
ನೀವು ಅವ್ರು ಕೇಳಿದ್ರೇನ್ರಿ ಅವಮಾನ ಮಾಡ್ಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು.
ಇನ್ನು ಬಂದಿಲ್ಲ ಸರ್, ಬಂದಾಗ.
ಏ ನೋಡಪ್ಪ, ಇಲ್ಲಿ ಯಾರನ್ನು.
ಶಿವಮೊಗ್ಗದ ಪುಟ್ಟಪ್ಪ ಕ್ಯಾಂಪ್ನಲ್ಲಿ ಶಸ್ತ್ರಾಸ್ತ್ರ ಹಿಡಿದು ದುಷ್ಕರ್ಮಿಗಳ ಓಡಾಟ ಪ್ರಕರಣ ಸಂಬಂಧ ಸ್ಥಳಕ್ಕೆ ಎಎಸ್ಪಿ ಕಾರ್ಯಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಿಸಿಟಿವಿ ದೃಶ್ಯ ವೀಕ್ಷಣೆ ಜೊತೆಗೆ ಸ್ಥಳೀಯರ ಜೊತೆ ಮಾತುಕತೆ ನಡೆಸಿ ಮಾಹಿತಿ ಪಡೆದಿದ್ದಾರೆ. ಶಸ್ತ್ರಾಸ್ತ್ರ ಸಹಿತ ಮಾಸ್ಕ್ ಧರಿಸಿ ಓಡಾಡಿದ ಗುಂಪಿನ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ವಡ್ಡಿನಕೊಪ್ಪ ಬಳಿಯ ಪುಟ್ಟಪ್ಪ ಕ್ಯಾಂಪ್ನಲ್ಲಿ ರಾತ್ರಿ ಶಸ್ತ್ರಾಸ್ತ್ರ ಸಹಿತ ದುಷ್ಕರ್ಮಿಗಳ ತಂಡ ಓಡಾಟ ನಡೆಸಿದ್ದು ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಚಾಕು, ಟಾರ್ಚ್ ಹಿಡಿದು ನಡುರಾತ್ರಿ ರಸ್ತೆಯಲ್ಲಿ ಓಡಾಡಿ ಆತಂಕವನ್ನು ಸೃಷ್ಟಿ ಮಾಡಿದ್ದಾರೆ. ಗಸ್ತು ಹೆಚ್ಚಿಸಿ ಸ್ಥಳೀಯರಿಗೆ ರಕ್ಷಣೆ ನೀಡಲು ನಿವಾಸಿಗಳು ಮನವಿ ಮಾಡಿದರು.
ಬನ್ನಿ, ನೀವೇ ಜನ ಬರ್ರಿ ಒಂದು ನಿಮಿಷ.
ಸರ್, ಇದು ಇದು ಕನೆಕ್ಟೆಡ್. ಈಗ ಇಲ್ಲಿ ನಾನೊಂದು ಮೂರ್ನಾಲ್ಕು
ನಾವೇನು ಹೇಳಿದ್ರು ಕೇಳಲ್ಲ. ನಾವು ಹೇಳಿದ್ ಕೇಳ್ಬಿಟ್ಟು ಮಾಡ್ಬಿಟ್ರೆ ಸರ್, ಒಂದಲ್ಲ ಹತ್ತಲ್ಲ ಸರ್ ಸಮಸ್ಯೆಗಳು ಸುರಿಮಳೆನೇ ಸರ್. ನಾವು ಅದನ್ನೆಲ್ಲದನ್ನು ನೋಟ್ ಮಾಡಿ ಕಳಿಸ್ಕೊಡ್ತೀವಿ. ಅದನ್ನು ಅವ್ರು ವರ್ಕೌಟ್ ಮಾಡ್ಬಿಟ್ರೆ.
ಮೇಲೆ ಕ್ಯಾಪ್ಚರ್ ಆಗೋದು. ಹಾಂ, ಹೌದು ಸರ್. ಅಲ್ಲಿಂದ ಆ ತೋಟದಿಂದ ಬಂದಿದ್ದಾರೆ ಸರ್. ಇಲ್ಲಿ ಇಲ್ಲಿ ನಡ್ಕೊಂಡ್ಬಂದೆ ನೋಡಿ ಸರ್ ಇದಕ್ಕೆಲ್ಲ. ಪಕ್ಕದ ಮನೆಯವರು ಬೆಳಗ್ಗೆ ನೋಡಿದ್ರೆ ಇದು ಏನೋ ಒಂದು ಓಡಾಡಿದೆಯಲ್ಲ ಅಂತ ಅಬ್ಸರ್ವ್ ಮಾಡಿದ್ದಾರೆ ಸರ್.
ಹಿಂಬದಿಯಿಂದ ಬೈಕ್ಗೆ ಕಾರು ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ದುರಂತದಲ್ಲಿ ಮತ್ತೋರ್ವ ಗಂಭೀರ ಗಾಯಗೊಂಡಿದ್ದಾನೆ. ದಾವಣಗೆರೆ ತಾಲೂಕು ಆರೇನಕಲ್ಲು ಗ್ರಾಮದ ರೈಸ್ ಮಿಲ್ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಹದಡಿ ಗ್ರಾಮದ ನಿವಾಸಿ ಇಪ್ಪತ್ತೆರಡು ವರ್ಷದ ಲಿಂಗರಾಜು ದಾರುಣ ಸಾವನ್ನಪ್ಪಿದ್ದು, ಇಪ್ಪತ್ತೆರಡು ವರ್ಷದ ಮನು ಗಂಭೀರ ಗಾಯಗೊಂಡಿದ್ದಾನೆ. ದಾವಣಗೆರೆಯ ಸೌಖ್ಯ ಆಸ್ಪತ್ರೆಯಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡುತ್ತಿದ್ದ ಲಿಂಗರಾಜು ಕೆಲಸ ಮುಗಿಸಿಕೊಂಡು ಸ್ವಗ್ರಾಮ ಹದಡಿ ಬರುವಾಗ ಈ ಒಂದು ಅಪಘಾತ ಸಂಭವಿಸಿದೆ. ಅಪಘಾತದ ಬಳಿಕ ಚಾಲಕ ಕಾರು ಬಿಟ್ಟು ಪರಾರಿಯಾಗಿದ್ದಾನೆ. ಹದಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಯಚೂರಿನಲ್ಲಿ ನಿನ್ನೆ ಸಂಜೆ ಸುರಿದ ಭಾರೀ ಮಳೆಗೆ ಹಲವು ಅವಾಂತರ ಸೃಷ್ಟಿಯಾಗಿದೆ. ಭಾರೀ ಮಳೆಗೆ ಹಳ್ಳ ತುಂಬಿ ಹರಿಯುತ್ತಿದ್ದು ಸಾರಿಗೆ ಸಂಪರ್ಕ ಕಡಿತಗೊಂಡಿದೆ. ಮಾನ್ವಿ ತಾಲೂಕಿನ ಅಡವಿ ಖಾನಾಪುರದಲ್ಲಿ ಈ ಒಂದು ಘಟನೆ ಸಂಭವಿಸಿದ್ದು, ಗ್ರಾಮದ ಹೊರಭಾಗದ ಹಳ್ಳ ತುಂಬಿ ಹರಿದ ಹಿನ್ನೆಲೆ ಶಾಲಾ ಮಕ್ಕಳಿದ್ದ ಆಟೋ ಮತ್ತು ವಾಹನ ಸವಾರರು ಪರದಾಡಿದರು. ಅಡವಿ ಖಾನಾಪುರದಿಂದ ಹೀರಾಪುರ ಗ್ರಾಮದ ಖಾಸಗಿ ಶಾಲೆಯ ಮಕ್ಕಳಿದ್ದ ಆಟೋ ಹಳ್ಳ ದಾಟಲಾಗದೆ ತೀವ್ರ ಪರದಾಡಬೇಕಾಯಿತು. ಈ ವೇಳೆ ಹಳ್ಳದತ್ತ ಬಂದು ಪೋಷಕರು ತಮ್ಮ ಮಕ್ಕಳನ್ನು ಕರೆದೊಯ್ದರು. ತುಂಬಿ ಹರಿಯುತ್ತಿದ್ದರೂ ಹಳ್ಳದಲ್ಲಿ ನಡೆಯುತ್ತಾ ಜೀವಭಯದಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಕರೆದೊಯ್ತಿದ್ದಾರೆ.
ನಾನ್ವೆಜ್ ಕಳಿಸಿದ ಡಾಮಿನೋಸ್ಗೆ ಐವತ್ತು ಸಾವಿರ ದಂಡ ವಿಧಿಸಿ ಧಾರವಾಡ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಆದೇಶ ನೀಡಿದೆ. ಧಾರವಾಡ ವಿದ್ಯಾಗಿರಿಯ ಪ್ರದ್ಯುಮ್ನ ಇನಾಮದಾರ್ ಎಂಬ ವಿದ್ಯಾರ್ಥಿ ಕಳೆದ ಜನವರಿಯಲ್ಲಿ ಧಾರವಾಡ ಡಾಮಿನೋಸ್ನಲ್ಲಿ ವೆಜ್ ಪಿಜ್ಜಾ ಆರ್ಡರ್ ಮಾಡಿದ್ದ. ಇದಕ್ಕೆ ಆನ್ಲೈನ್ ಮೂಲಕ ಐನೂರ ಐವತ್ತೈದು ರೂಪಾಯಿ ಪಾವತಿ ಕೂಡ ಮಾಡಿದ್ದ. ಆದರೆ ಆರ್ಡರ್ ಮಾಡಿದ್ದರಲ್ಲಿ ಪನ್ನೀರು ಬದಲು ಡಾಮಿನೋಸ್ ಚಿಕನ್ ಪಿಜ್ಜಾ ಕಳಿಸಿತ್ತು. ಇದನ್ನು ಡಾಮಿನೋಸ್ ಗಮನಕ್ಕೆ ತರಲಾಗಿತ್ತು. ಇದಕ್ಕೆ ಡಾಮಿನೋಸ್ನವರು ಪೇಮೆಂಟ್ ವಾಪಸ್ ಕೊಟ್ಟು ಇದೇ ಆರ್ಡರ್ ಮತ್ತೆ ಕಾಂಪ್ಲಿಮೆಂಟರಿಯಾಗಿ ಕೊಡುವುದಾಗಿ ಹೇಳಿದ್ರು. ಆದರೆ ಮಾಂಸಾಹಾರಿ ಪಿಜ್ಜಾ ಕಳಿಸಿ ಧರ್ಮ ಭ್ರಷ್ಟ ಮಾಡಿದ್ದಾರೆ ಎಂದು ಗ್ರಾಹಕ ಜಿಲ್ಲಾ ಗ್ರಾಹಕರ ಆಯೋಗಕ್ಕೆ ಕಳೆದ ಜನವರಿಯಲ್ಲಿ ದೂರನ್ನ ನೀಡಿದ್ದ. ಬಾಗಲಕೋಟೆಯಲ್ಲಿ ಪಂಚಮಸಾಲಿ ಶ್ರೀಗಳ ಅನಾರೋಗ್ಯ ಹಿನ್ನೆಲೆ ಮಾಜಿ ಸಚಿವ ಸಿಸಿ ಪಾಟೀಲ್ ಆಸ್ಪತ್ರೆಗೆ ಭೇಟಿ ನೀಡಿದರು. ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಆರೋಗ್ಯವನ್ನು ವಿಚಾರಿಸಿದರು. ಶ್ರೀಗಳ ಕೊಠಡಿಯಲ್ಲಿ ಸಿಸಿ ಪಾಟೀಲ್ ಒಬ್ಬರೇ ಸುದೀರ್ಘ ಗೌಪ್ಯ ಚರ್ಚೆ ನಡೆಸಿದರು. ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಸಿಸಿ ಪಾಟೀಲ್, ಶಾಸಕ Vijayananda Kashappanavar agenda is different. ಹೇಗಾದರೂ ಮಾಡಿ ಸಿಎಂ ಅವರಿಗೆ ಒಳ್ಳೆಯ ಒಳ್ಳೆಯವನಾಗುವುದು, ಈ ಮೂಲಕ ಸಂಪುಟ ಪುನರ್ರಚನೆಯಾದರೆ ಸಚಿವನಾಗಬೇಕೆಂಬುದೇ ಕಾಶಪ್ಪನವರ ಅಜೆಂಡಾ ಆಗಿದೆ. ನಮ್ಮ ಸಮಾಜದವರು ಮಂತ್ರಿಯಾದರು ಅಂತ ಸಂತೋಷ ಪಡ್ತೇವೆ, ಸಮಾಜವನ್ನು ತುಳಿದು ಮಂತ್ರಿಯಾಗುವಂಥ ಉದ್ಯೋಗ ಮಾಡಬಾರದು ಅಂತ ಹೇಳಿಕೆ ನೀಡಿದರು.
ಜನರ ಟಿವಿ ನೈನ್ದಾಗ ಬರಕೈತಿ.
ಅದು ನಿನ್ನೆ ಲೈನ್ ಸರ್, ಸಾಯಂಕಾಲ ಭಾಳ ಗುದ್ದಾಡಿದ್ರಿ.
ನಾನು ನಿಮಗೂ ಭಾಳ ಹಚ್ಚಿದ್ ನಿನ್ನೆ.
ಅದು ಇಲ್ರಿ, ಅದು.
ಸುಳ್ಳು ನನಗೆ ವಿನಾಕಾರಣ ಅವ್ರ ಮಾತು ಕೇಳ್ಬೇಕು, ಯಾಕಂದ್ರೆ ಹುಚ್ಚುಚ್ಚರ ಹೊಳ್ಳಿ ಮಾತಾಡ್ತಾರ. ನಾನು ಸಮಾಜದ ಬಗ್ಗೆ, ಪೀಠದ ಬಗ್ಗೆ, ಗುರುಗಳ ಬಗ್ಗೆ ಮಾತಾಡ್ತೇನೆ. ಪಂಚಮಸಾಲಿ ಸಮಾಜ ಇರಬಹುದು, ಇತರೆ ಹಿಂದುಳಿದ ವರ್ಗದ ಯಾರಿಗೆ ಮೀಸಲಾತಿ ಅವಶ್ಯಕತೆ ಐತಿ, ಆ ಸಮಾಜದ ಜನರ ಹೃದಯದಲ್ಲಿದ್ದಾರ, ಆ ಸಮಾಜದ ಜನರ ಹೃದಯದಲ್ಲಿದ್ದಾರ. ಮೂರು ಪ್ರಶ್ನೆಗಳನ್ನ ಕೇಳ್ತೇನೆ. ಆ ಪೀಠ ಕಟ್ಟಾಕ ರೊಕ್ಕ ಕೊಟ್ಟವ್ರು ಯಾರು? ಸನ್ಮಾನ್ಯ ಮುರುಗೇಶ್ ನಿರಾಣಿ ಅವರು. ಅದಕ್ಕೆ ದುಡ್ಡು ಕೊಟ್ಟಂತ ಸರ್ಕಾರಗಳು ಯಾವುವು? ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಸದಾನಂದ ಗೌಡರ ನೇತೃತ್ವದ ಸರ್ಕಾರ. ಇವರಿಂದ ಏನಾದರೂ ಸಹಾಯ ಆಗೈತೆ ಆ ಪೀಠಕ್ಕೆ? ಏನಾದರೂ ಕಿಂಚಿತ್ತಿನ ಕೊಡುಗೆ ಐತೆ ಆ ಪೀಠಕ್ಕೆ?
ವಿಜಯನಗರ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ನಿರಂತರ ಮಳೆಗೆ ರೈತರ ಜಮೀನಿಗೆ ಮಳೆ ನೀರು ನುಗ್ಗಿದೆ. ಹೊಸಪೇಟೆ ತಾಲೂಕಿನ ಜಂಬೂನಾಥ್ ಹಳ್ಳಿಯ ರಾಯರಕೆರೆ ಬಳಿಯ ಹೊಲದಲ್ಲಿ ಬೆಳೆದ ಬೆಳೆಗಳು ಸಂಪೂರ್ಣ ಜಲಾವೃತಗೊಂಡಿದೆ. ಸಂಡೂರು ತಾಲೂಕಿನ ನಾನಾ ಕಡೆ ಉತ್ತಮ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರು ಹರಿದು ಬಂದಿದ್ದು ರೈತರಿಗೆ ತೀವ್ರ ಸಂಕಷ್ಟ ಎದುರಾಗಿದೆ.
ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಕಲಬುರಗಿ ಜಿಲ್ಲೆಯ ನಂದೂರು ಕೆ ಗ್ರಾಮದ ನಿವಾಸಿ ಚನ್ನಪ್ಪ ಗೊಬ್ಬೂರು ಅವರು ಲಿಂಗೈಕ್ಯರಾಗಿದ್ದಾರೆ. ಚನ್ನಪ್ಪ ಗೊಬ್ಬೂರು ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ದೇಶಕ್ಕೆ ಹಾಗೂ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತಮ್ಮದೇ ಕೊಡುಗೆಯನ್ನು ನೀಡಿದರು. ಕಡು ಬಡತನದಲ್ಲಿ ಜನಿಸಿದ್ರು. ದೇಶಕ್ಕೆ, ಈ ನಾಡಿಗೆ ಏನಾದರೂ ಕೊಡುಗೆ ನೀಡಬೇಕೆಂಬ ಛಲ ಹೊಂದಿದ್ರು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿ ರಜಾಕಾರರು ಹಾಗೂ ನಿಜಾಮರ ವಿರುದ್ಧ ಹೋರಾಡಿ ಸೈ ಎನಿಸಿಕೊಂಡಿದ್ದರು. ಇನ್ನು ಚನ್ನಪ್ಪ ಗೊಬ್ಬೂರ್ ಅವರ ನಿಧನಕ್ಕೆ ಕಲಬುರಗಿಯ ಅನೇಕ ರಾಜಕೀಯ ಮುಖಂಡರು, ಅಧಿಕಾರಿಗಳು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಶಾಸಕ ಬಸವರಾಜ್ ಮತ್ತಿಮೂಡ್ ಹಾಗೂ ಅನೇಕ ಹಿರಿಯ ಅಧಿಕಾರಿಗಳು ಮೃತ ಚನ್ನಪ್ಪ ಅವರ ಅಂತಿಮ ದರ್ಶನ ಪಡೆದು ಗೌರವ ನಮನವನ್ನು ಸಲ್ಲಿಸಿದ್ದಾರೆ.